ಲುಲುವಿನ ಸೀಸನ್ ಅಂತ್ಯದ ಮಾರಾಟ. ಬೆಂಗಳೂರಿನ ಅತಿ ದೊಡ್ಡ ಶಾಪಿಂಗ್ ಬೊನಾನ್ಜಾ ಜುಲೈ 3ರಿಂದ 6ರವರೆಗೆ ಫ್ಲಾಟ್ 50% ರಿಯಾಯಿತಿ. ಬಹುನಿರೀಕ್ಷಿತ ಎಂಡ್ ಆಫ್ ಸೀಸನ್ ಸೇಲ್ ಬೆಂಗಳೂರಿನ ಲುಲು ಸ್ಟೋರ್ಗಳಲ್ಲಿ ಆಗಮಿಸುತ್ತಿದ್ದು, ವರ್ಷದ ಅತಿ ದೊಡ್ಡ ರಿಯಾಯಿತಿಗಳನ್ನು ತರುತ್ತಿದೆ. ಜುಲೈ 3, 4, 5 ಮತ್ತು 6ರಂದು ನಡೆಯಲಿದ್ದು, ದಿನಸಿ, ಎಲೆಕ್ಟ್ರಾನಿಕ್ಸ್, ಫ್ಯಾಷನ್ ಮತ್ತು ಇನ್ನು ಹೆಚ್ಚಿನವುಗಳನ್ನು ಒಳಗೊಂಡಂತೆ ಬಹು ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳ ಮೇಲೆ ಫ್ಲಾಟ್ 50% ರಿಯಾಯಿತಿಯನ್ನ ಖರೀದಿದಾರರು ಆನಂದಿಸಬಹುದು. 300+ ಬ್ರ್ಯಾಂಡ್ಗಳು ಭಾಗವಹಿಸುವುದರಿಂದ ಬೆಂಗಳೂರಿನ ಎಲ್ಲ ಖರೀದಿದಾರರಿಗೆ ಇದು ಅಂತಿಮ ಶಾಪಿಂಗ್ ಕಾರ್ಯಕ್ರಮವಾಗಿರುತ್ತದೆ. ಈ ಮಾರಾಟವು ಲುಲು ಮಾಲ್ ರಾಜಾಜಿನಗರ, ಲುಲು ಹೈಪರ್ ಮಾರ್ಕೆಟ್, ವಿಆರ್ ಮಾಲ್ ವೈಟ್ ಫೀಲ್ಡ್ನಲ್ಲಿ ಲುಲು ಡೈಲಿ, ಲುಲು ಕನೆಕ್ಟ್ ಮತ್ತು ಆರಿಯೋ ಫೋರಂ ಮಾಲ್ ಫಾಲ್ಕನ್ ಸಿಟಿಯಲ್ಲಿ ಲುಲು ಡೈಲಿ ಮತ್ತು M5 ಇಸಿಟಿ ಮಾಲ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಲುಲು ಡೈಲಿಯಲ್ಲಿ ವ್ಯಾಪಿಸಿದೆ. ಖರೀದಿದಾರರು ತಮ್ಮ ನೆಚ್ಚಿನ ವಸ್ತುಗಳನ್ನು ಅರ್ಧ ಬೆಲೆಯಲ್ಲಿ ಪಡೆಯುವ ಅವಕಾಶವನ್ನ ನೀಡುತ್ತದೆ. ನೀವು ಪ್ರೀಮಿಯಂ ಫ್ಯಾಷನ್, ಗ್ಯಾಜೆಟ್ಗಳು, ಗೃಹೋಪಯೋಗಿ ವಸ್ತುಗಳು ಅಥವಾ ಇವೆಂಟ್ನ ತಾಜಾ ದಿನಸಿ ವಸ್ತುಗಳನ್ನು ಹುಡುಕುತ್ತಿರಲಿ, ಲುಲು ಎಲ್ಲರಿಗೂ ಅಜೇಯ ಬೆಲೆಯಲ್ಲಿ ಏನನ್ನಾದರೂ ಹೊಂದಿದೆ. ಈ ಕಾರ್ಯಕ್ರಮದ ಸಮಯದಲ್ಲಿ ಎಲ್ಲ ಲುಲು ಔಟ್ಲೆಟ್ಗಳು ತಮ್ಮ ತೆರೆಯುವ ಸಮಯವನ್ನ ಮಧ್ಯರಾತ್ರಿಯವರೆಗೂ ವಿಸ್ತರಿಸುತ್ತವೆ. ಇದು ಸ್ವಂತ ವೇಗದಲ್ಲಿ ಶಾಪಿಂಗ್ ಮಾಡಲು ಸಾಕಷ್ಟು ಸಮಯವನ್ನ ಖಚಿತಪಡಿಸುತ್ತದೆ. ಹೆಚ್ಚುವರಿಯಾಗಿ, ಲುಲು ಜುಲೈ 3ರಿಂದ ಜುಲೈ 6ರವರೆಗೆ ವಿಶೇಷ ಹರಾಜನ್ನು ನೀಡುತ್ತಿದೆ. ಅಲ್ಲಿ ಗ್ರಾಹಕರು 1 ರೂಪಾಯಿಯಿಂದ ಪ್ರಾರಂಭವಾಗುವ ಇತ್ತೀಚಿನ ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ವಸ್ತುಗಳು, ಗ್ಯಾಜೆಟ್ಗಳು ಮತ್ತು ಇನ್ನು ಹೆಚ್ಚಿನದನ್ನು ಆಯ್ಕೆ ಮಾಡಲು ಬಿಡ್ ಮಾಡಬಹುದು. ಲುಲು ಮಾಲ್ ಬೆಂಗಳೂರು ಮರೆಯಲಾಗದ ಅನುಭವಗಳಿಗಾಗಿ ನಗರದ ಅಂತಿಮ ತಾಣವಾಗಿ ಮುಂದುವರೆದಿದೆ. ಫ್ಯಾಷನ್, ಎಲೆಕ್ಟ್ರಾನಿಕ್ಸ್, ಗೃಹಾಲಂಕಾರ ಮತ್ತು ಇನ್ನು ಹೆಚ್ಚಿನವುಗಳಲ್ಲಿ ಅದ್ಭುತ ಡೀಲ್ಗಳನ್ನು ಒಳಗೊಂಡಿರುವ ಅತಿ ದೊಡ್ಡ ಲುಲು on sale. Get lost in shopping season at Lulu Mall ಸಮಯದಲ್ಲಿ ಖರೀದಿದಾರರು ಸ್ವರ್ಗವನ್ನ ಆನಂದಿಸಬಹುದು. ನೀವು ನಿಮ್ಮ ವಾರ್ಡ್ರೋಬ್ ಅನ್ನ ರಿಫ್ರೆಶ್ ಮಾಡಲು, ಗ್ಯಾಜೆಟ್ಗಳನ್ನ ಅಪ್ಗ್ರೇಡ್ ಮಾಡಲು ಅಥವಾ ಕೆಲವು ಚಿಲ್ಲರೆ ಚಿಕಿತ್ಸೆಯಲ್ಲಿ ತೊಡಗಿಸಿಕೊಳ್ಳಲು ಬಯಸುತ್ತಿರಲಿ, ಲುಲು ಮಾಲ್ ಪ್ರತಿ ಖರೀದಿಯನ್ನ ಲಾಭದಾಯಕವಾಗಿಸುವ ಅದ್ಭುತ ರಿಯಾಯಿತಿಗಳನ್ನ ನೀಡುತ್ತದೆ. ಬೆಂಗಳೂರಿನ ಪ್ರೀಮಿಯರ್ ಶಾಪಿಂಗ್ ಸೆಂಟರ್ನಲ್ಲಿ ಸಂಗೀತ ಮತ್ತು ಮನರಂಜನೆಯೊಂದಿಗೆ ರೋಮಾಂಚಕ ವಾತಾವರಣವನ್ನು ಆನಂದಿಸುತ್ತಾ ನೀವು ಎಲ್ಲಿಯವರೆಗೂ ಶಾಪಿಂಗ್ ಮಾಡಲು ಈ ಸೀಮಿತ ಸಮಯದ ಅವಕಾಶವನ್ನ ಕಳೆದುಕೊಳ್ಳಬೇಡಿ. ಕರ್ನಾಟಕದ ಅತಿದೊಡ್ಡ ಒಳಾಂಗಣ ಮನೋರಂಜನಾ ಉದ್ಯಾನವನವಾದ ಲುಲು ಫಂಟೂರಾ ಗ್ರಾಹಕರಿಗೆ ಒಂದೇ ಸೂರಿನಡಿ ಅತಿ ಹೆಚ್ಚು ಸವಾರಿಗಳನ್ನು ಅನುಭವಿಸುವ ರೋಮಾಂಚನವನ್ನ ನೀಡುತ್ತದೆ ಮತ್ತು ಅದರ ವರ್ಗದಲ್ಲಿ ಅತಿ ದೊಡ್ಡದು ಎಂಬ ಶೀರ್ಷಿಕೆಯನ್ನ ಹೊಂದಿದೆ. ಈ ಇಒಎಸ್ಎಸ್ ಅವಧಿಯಲ್ಲಿ ಗ್ರಾಹಕರು ಫಂಟೂರಾದಲ್ಲಿ ಬೌಲಿಂಗ್ಗಾಗಿ ವಿಶೇಷ ಸವಾಲನ್ನು ಪಡೆಯುತ್ತಾರೆ. ಅವರು ತಮ್ಮ ಬೌಲಿಂಗ್ ಕೌಶಲ್ಯ ಮತ್ತು ಅದ್ಭುತ ಬಹುಮಾನಗಳೊಂದಿಗೆ ವಾಕ್ ಅವಿಯನ್ನು ಪ್ರದರ್ಶಿಸಬಹುದು. ಲುಲು ಮಾಲ್ ಬೆಂಗಳೂರಿನ ಪ್ರಾದೇಶಿಕ ನಿರ್ದೇಶಕ ಶ್ರೀ ಶರೀಫ್ ಕೋಚ್ಮ್ಯಾನ್ ಅವರ ಪ್ರಕಾರ, ಲುಲು ಬೆಂಗಳೂರಿನಲ್ಲಿ ಸೀಸನ್ ಅಂತ್ಯದ ಮಾರಾಟ ಖರೀದಿದಾರರ ಸ್ವರ್ಗವಾಗಿದ್ದು, ಫ್ಯಾಷನ್, ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ವಸ್ತುಗಳು ಮತ್ತು ಹೆಚ್ಚಿನವುಗಳಲ್ಲಿ ಅಜೇಯ ರಿಯಾಯಿತಿಗಳೊಂದಿಗೆ ನಡೆಯುತ್ತದೆ. ಈ ಮಾರಾಟವು ಅನ್ವೇಷಿಸಲು ಮತ್ತು ಶಾಪಿಂಗ್ ಮಾಡಲು ಸಾಕಷ್ಟು ಸಮಯವನ್ನ ನೀಡುತ್ತದೆ. ಆದರೂ ಜುಲೈ 3ರಿಂದ 6ರವರೆಗೆ ವಿಶೇಷ ಡೀಲ್ಗಳು, ಸೀಮಿತ ಸಮಯದ ಕೊಡುಗೆಗಳು ಮತ್ತು ಮಾಲ್ ಅನುಭವಗಳಲ್ಲಿ ರೋಮಾಂಚಕತೆಯನ್ನ ಒಳಗೊಂಡ ನಿಜವಾದ ಉತ್ಸಾಹವು ಉತ್ತುಂಗಕ್ಕೇರುತ್ತದೆ. ಪ್ರತಿದಿನ ಹೊಸ ಆಶ್ಚರ್ಯಗಳು ಮತ್ತು ಉಳಿತಾಯಗಳನ್ನು ತರುವ ವರ್ಷದ ಅತಿ ದೊಡ್ಡ ಶಾಪಿಂಗ್ ಸಂಭ್ರಮವನ್ನ ಕಳೆದುಕೊಳ್ಳಬೇಡಿ. ಬಹು ಕಾರ್ಡುಗಳಿಗೆ ವಿಶೇಷ ಬ್ಯಾಂಕ್ ಕೊಡುಗೆಗಳನ್ನು ಸಹ ಖಾತ್ರಿಪಡಿಸಲಾಗಿದೆ ಮತ್ತು ಶಾಪಿಂಗ್ನ ಸಂತೋಷವನ್ನ ವಿಸ್ತರಿಸಲು ಲುಲು ಮಾಲ್ನಲ್ಲಿ ಅತ್ಯಾಕರ್ಷಕ ಕಾರ್ಯಕ್ರಮಗಳನ್ನು ನಿಗದಿಪಡಿಸಲಾಗಿದೆ. ಈ ದಿನಗಳಲ್ಲಿ ಎಲ್ಲಾ ಗ್ರಾಹಕರಿಗೆ ಸಾಕಷ್ಟು ಪಾರ್ಕಿಂಗ್ ಅನ್ನು ಖಚಿತಪಡಿಸಲಾಗಿದೆ. ಅಜೇಯ ಬೆಲೆಗಳು, ವಿಸ್ತೃತ ಗಂಟೆಗಳು ಮತ್ತು ಅದ್ಭುತ ಹರಾಜು ಅವಕಾಶಗಳೊಂದಿಗೆ ಲುಲು ಬೆಂಗಳೂರು ಈ ಹಬ್ಬದ ಋತುವಿನ ಅಂತಿಮ ಶಾಪಿಂಗ್ ತಾಣವಾಗಿದೆ.